ಎಲ್ರಿಗೂ ನಮಸ್ತೆ. ನಾನು ಇವತ್ತು ಮೆಂತ್ಯ ಕಡುಬು, ಗೋಧಿ ಕಡುಬು ಮತ್ತು ಮೆಂತ್ಯ ಚಟ್ನಿ ಮಾಡ್ತಾಯಿದ್ದೀನಿ. ಮತ್ತು ಎಲ್ದಿ ಅಷ್ಟೇ, ಆರೋಗ್ಯಕ್ಕೂ ತುಂಬ ಒಳ್ಳೆಯದಿದು. ಬೆಳಗ್ಗೆ ಬೆಳಿಗ್ಗೆ ತಿಂದರೆ ಸಾಯಂಕಾಲ ತನಕನೂ ಹಸಿವಾಗಲ್ಲ ಅಂಥ ಒಂದು ಹೆಲ್ದಿ ಫುಡ್ ಇದು. ಅದಕ್ಕೆ ನಾನಿಲ್ಲಿ ಈ ಚಟ್ನಿ, ಅದಕ್ಕೆ ಇಲ್ಲಿ ಒಂದು ಎರಡು ಈ ಬಟ್ಲಲ್ಲಿ ಒಂದು ಬಟ್ಲು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಬಟ್ಲು ಅಕ್ಕಿ ಹಿಟ್ಟು, ಇದೇ ಬಟ್ಲಲ್ಲಿ ಎರಡು ಬಟ್ಲು ಗೋಧಿ ಹಿಟ್ಟಿದೆ. ಮತ್ತು ಇಲ್ಲಿ ಇದಕ್ಕೆ ನಾವು ಅಕ್ಕಿ ಹಿಟ್ಟು, ಅಕ್ಕಿಗೆ ಸ್ವಲ್ಪ ಮೆಂತ್ಯ, ಉದ್ದಿನಬೇಳೆ ಎಲ್ಲ ಹಾಕಿ ಹಾಕ್ಸಿರ್ತೀವಿ. ಅಥವಾ ಗೋಧಿಗಾದರೂ ನಾನು ಅಕ್ಕಿಗೆ ಹಾಕ್ಸಿದ್ದೀನಿ. ಇದು ಚಟ್ನಿಗೆ, ಚಟ್ನಿ ನಾವು ಒಂದು ತಿಂಗಳಾನುಗಟ್ಲೆ ಇಟ್ಕೋಬೋದು ಅಂತ ಒಂದು ಚಟ್ನಿ. ಅಷ್ಟೇ ಟೇಸ್ಟು ಮತ್ತು ಅಷ್ಟೇ ಹೆಲ್ದಿ ಇರುತ್ತೆ. ಇದಕ್ಕೆ ಒಣಮೆಣ್ಸಿನ್ಕಾಯಿ, ನನಗೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಇತ್ತು, ಸ್ವಲ್ಪ ಖಾರ ಪುಡಿನೂ ಹಾಕ್ತಾಯಿದ್ದೇನೆ. ಮತ್ತು ಇಲ್ಲಿ ತೊಳೆದು ಡ್ರೈ ಆಗಿರೋದು ಕೊತ್ತಂಬರಿ, ಮೆಂತ್ಯ. ಮೆಂತ್ಯ ಇನ್ನೂ ಇದರಷ್ಟು ಹಾಕ್ಕೋಬೋದು. ಶುಗರ್ನರಿಗೆ ಎಲ್ಲ ಇವು ಯಾರಿಗಾದ್ರೂ ಹೆಲ್ತಿಗೆ ಅಷ್ಟೇ ಒಳ್ಳೆಯದು ಮೆಂತ್ಯ. ಸ್ವಲ್ಪ ಇನ್ನು 3-4 ಸ್ಪೂನ್ ಮೆಂತ್ಯ ಇದೆ, ಸ್ವಲ್ಪ ಒಣ ಕೊಬ್ಬರಿ, ಆಮೇಲೆ ಇಲ್ಲಿ ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ಇದೆ. ಕರಿಬೇವು ಇನ್ನೂ ಸ್ವಲ್ಪ ನನಗೆ ಕಡಿಮೆ ಇತ್ತು, ಕರಿಬೇವು ಇನ್ನೂ ಸ್ವಲ್ಪ ಜಾಸ್ತಿ ಎಷ್ಟು ಬೇಕಾದರೂ ಹಾಕ್ಕೋಬೋದು. ಸ್ವಲ್ಪ ಬೆಲ್ಲ, ಸ್ವಲ್ಪ ಹುಣಸೆಹಣ್ಣು, ಉಪ್ಪು ಸೇರಿಸೋದು. ಇವಾಗ ಅಕ್ಕಿ ಹಿಟ್ಟಿನ ಸರಿ ಮಾಡ್ಕೊಂಬಿಡೋಣ. ಅದೇ ನಾನು ಒಂದು ಬಟ್ಲೇನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನೋ ಅದಕ್ಕೆ ಎರಡು ಬಟ್ಲು ನೀರು ಬೇಕಾಗುತ್ತೆ. ಇದು ಸ್ವಲ್ಪ ಚಿಕ್ಕದಿದೆ ಬಟ್ಲು, ಹಾಗಾಗಿ ನಾನು 2.5 ಹಾಕ್ತಾಯಿದ್ದೀನಿ. ಇದು ನಮಗೆ ಸ್ವಲ್ಪ ಕಾಯಿಲಿ, ಸ್ವಲ್ಪ ಉಪ್ಪು ಸೇರಿಸ್ಬಿಡೋಣ ಇವಾಗಲೇ. ಸ್ವಲ್ಪ ಉಪ್ಪು, ತುಪ್ಪನೂ ಹಾಕ್ಕೋಬೋದು. ಸ್ವಲ್ಪ ಉಪ್ಪು ಇಷ್ಟು ಬೇಕಾಗುತ್ತೆ ಟೇಸ್ಟಿಗೆ ಹಾಕಿದ್ದೀನಿ. ಕಾಯಿಲಿ ಸ್ವಲ್ಪ. ಇವಾಗ ಕುದಿಯೋಕ್ಕೆ ಶುರು ಮಾಡಿದೆ. ಒಂದು ಸ್ಪೂನು ತುಪ್ಪ ಹಾಕೋಣ. ತುಪ್ಪ ಹಾಕ್ಬಿಟ್ಟು ಇವಾಗ ಅಕ್ಕಿ ಹಿಟ್ಟನ್ನು ಸೇರಿಸ್ಬಿಡೋಣ. ಕುದಿಯೋಕ್ಕೆ ಬಂದಿದೆ. ಸಣ್ಣುರಿ ಮಾಡ್ಕೊಂಬಿಟ್ಟು ಅಕ್ಕಿ ಹಿಟ್ಟು ಸೇರಿಸ್ಬಿಡೋಣ. ಸ್ವಲ್ಪ ಹಿಟ್ಟು ಉಳಿತೈತೆ ಅನ್ನಿಸ್ತದೆ ನಮಗೆ. ಬಟ್ಲು ಒಂದೇ ಅಳತೆ ತಗೋಬೇಕಾಯ್ತು. ನಾನು ನೀರು ಸ್ವಲ್ಪ ಸಣ್ಣ ಬಟ್ಲಲ್ಲಿ ಹಾಕಿದ್ದೀನಿ. ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಬಿಟ್ಟು ಚೆನ್ನಾಗಿ, ಇವಾಗ ಗ್ಯಾಸ್ ಆಫ್ ಮಾಡ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಡೋಣ. ನಾವು ಮೊದಲಿಗಿಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮೆಣಸಿನ್ಕಾಯಿನ ಹುರ್ಕೊಂಬಿಡೋಣ. ಮೆಣಸಿನ್ಕಾಯಿ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆಯಲ್ಲಿ ಚೆನ್ನಾಗಿ ಹುರಿಬೇಕು ಮೆಣಸಿನ್ಕಾಯಿನ, ಹುರಿಯೋಣ. ಇವಾಗ ಎಣ್ಣೆಯಲ್ಲಿ ಚೆನ್ನಾಗಿ ಹುರಿದಿದ್ದೀನಿ, ಒಂದು ನಿಮಿಷ ಹುರಿದಿದ್ದೀನಿ. ನನಗೆ ಮೆಣಸಿನ್ಕಾಯಿ ಕಡಿಮೆ ಇರೋದ್ರಿಂದ ಸ್ವಲ್ಪ ಖಾರ ಪುಡಿನೂ ಹಾಕ್ತಾಯಿದ್ದೀನಿ. ಗ್ಯಾಸ್ ಆಫ್ ಮಾಡಿದ್ದೀನಿ. ಖಾರ ಪುಡಿ ಒಂದು ಸ್ಪೂನ್ ಹಾಕಿದ್ದೀನಿ. ಹಾಕಿ ಸ್ವಲ್ಪ ಇದೇ ಎಣ್ಣೆಯಲ್ಲಿ ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡೋಣ. ಅದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದಂಗೆ ಆಗುತ್ತೆ. ಸ್ವಲ್ಪ ಆಯ್ತು, ಗ್ಯಾಸ್ ಆಫ್ ಮಾಡಿದ್ದೀನಿ.
ಜಾರೂ ಡ್ರೈ ಆಗಿದೆ, ತೊಳೆದ್ಬಿಟ್ಟು ಇದಕ್ಕೆ ಮೆಣಸಿನ್ಕಾಯಿ ತಣ್ಣಗಾಗಿದೆ, ಜಾರಿಗೆ ಹಾಕ್ಯಂತ ಇದೆ. ಹಾಕ್ಕೊಂಬಿಟ್ಟು ಮೆಂತೆ ಸ್ವಲ್ಪ ಬಿಸಿ ಮಾಡೋದಾದರೆ ಮಾಡ್ಬೋದು, ನಾನು ಹಾಗೇ ಹಾಕ್ತಾಯಿದ್ದೀನಿ. ಇನ್ನೂ ಸ್ವಲ್ಪ ಇನ್ನೂ ಇದರಷ್ಟು ಮೆಂತೆ ಬೇಕಾದರೂ ಹಾಕ್ಕೋಬೋದು. ಇದನ್ನು ಫಸ್ಟು ನಾವು ಪುಡಿ ಮಾಡ್ಕೊಂಬಿಡೋಣ. ಇದು ಇವಾಗ ಇಷ್ಟು ಸಣ್ಣಕ್ಕೆ ಹಾಕಿ ಇವಾಗ ಸ್ವಲ್ಪ ಒಣ ಕೊಬ್ಬರಿ ಹಾಕ್ಕೊಳ್ಳೋಣ. ಇಷ್ಟು ಬೇಕಾಗುತ್ತೆ ಒಣ ಕೊಬ್ಬರಿ. ಮತ್ತು ಸ್ವಲ್ಪ ಹುಣಸೆಹಣ್ಣು, ನಮಗೆ ಹುಳಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಹುಣಸೆಹಣ್ಣು ಹಾಕ್ತಾಯಿದ್ದೀನಿ. ಮತ್ತು ಇಲ್ಲಿ ಸ್ವಲ್ಪ ಕರಿಬೇವು, ಫ್ರೆಶ್ ಕರಿಬೇವು ಎಷ್ಟು ಹಾಕ್ಕೊಂಡ್ರೂ ತುಂಬ ಟೇಸ್ಟ್ ಇರುತ್ತೆ. ಸ್ವಲ್ಪ ಹಾಕಿದ್ದೀನಿ. ಸ್ವಲ್ಪ ಬೆಲ್ಲ ಸೇರಿಸ್ಬಿಡೋಣ. ಬೆಲ್ಲ ಮತ್ತು ಇಲ್ಲಿ ಕೊತ್ತಂಬರಿನೂ ತೊಳೆದು ಡ್ರೈ ಆಗಿರೋದು. ನಾವು ಎಷ್ಟು ದಿನ ಬೇಕಂದರೂ ಇಟ್ಕೊಂಡು ಉಪಯೋಗಿಸ್ಬೋದು ಈ ಚಟ್ನಿನ ಅಂತ ಒಂದು ಚಟ್ನಿ ಇದು. ಇವಾಗ ಇದನ್ನು ನೀರು ಹಾಕ್ದಂಗೆ ಮಿಕ್ಸಿ ಮಾಡ್ಕೊಂಬಿಡೋಣ. ಇವಾಗ ಇಷ್ಟು ಉಪ್ಪು ಬೇಕಾಗುತ್ತೆ, ಉಪ್ಪನ್ನು ಹಾಕಿದ್ದೀನಿ, ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬಿಡೋಣ. ಇದು ಇಷ್ಟು ನೈಸಾಗಿದೆ. ನಾವು ಎಷ್ಟು ದಿನ ಬೇಕಾದ್ರೂ ಉಪಯೋಗಿಸ್ಕೋಬೋದು. ಫ್ರಿಜ್ಜಲ್ಲಿ ಇಡ್ದಂಗೆ ಹಾಗೇ ಮಾಡಿದರೆ 8 ದಿನಗಟ್ಟಲೆ ಹೊರಗೇ ಇಟ್ಕೊತಾರೆ. ಇವಾಗ ಇಷ್ಟು ನಾನು ಎತ್ತಿಡಕ್ಕೆ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ರುಬ್ಕೊಂಬಿಡೋಣ. ಇವಾಗ ನಾವು ಊಟ ಮಾಡೋದಕ್ಕೆ ಬೇಕಾಗುತ್ತೆ. ಸ್ವಲ್ಪ ಏನು ಖಾರ ಪುಡಿ ಹಾಕಿ ಫ್ರೈ ಮಾಡಿದ್ನೋ ಅದಕ್ಕೆ ಸ್ವಲ್ಪ ನೀರು ಹಾಕಿ ಹಾಕ್ತಾಯಿದ್ದೀನಿ. ನೀರು ಹಾಕ್ಕೊಂಬಿಟ್ಟು ನೈಸಾಗಿ ರುಬ್ಕೊಂಬಿಡೋಣ. ಇವಾಗ ನೈಸಾಗಿ ರುಬ್ಬಿದ್ದೀನಿ. ಇನ್ನು ಸ್ವಲ್ಪ ಹುಣಸೆಹಣ್ಣು ಕಡಿಮೆ ಇತ್ತು, ಹುಣಸೆಹಣ್ಣು ಸ್ವಲ್ಪ ಬೆಲ್ಲ ಒಂಚೂರು ಉಪ್ಪು ಹಾಕಿ ರುಬ್ಬಿದ್ದೀನಿ. ಇದು ಈ ಲೆವೆಲಿಗೆ ತುಂಬ ಕರೆಕ್ಟಾಗಿದೆ. ಇವಾಗ ಇದನ್ನು ತಣ್ಣಗಾಗಿದೆ, ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಬಿಟ್ಟು ಕಲಿಸ್ಕೊಂಬಿಡೋಣ. ನೀರೇನು ಸೇರ್ಸೋದು ಬೇಡ, ಹಾಗೆಯೇ ಕಲಸೋಣ. ನಾನು ನೀರೇನು ಹಾಕಿಲ್ಲ ಇಲ್ಲಿ, ಹಾಗೇ ಕಲಿಸ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಆತಂದರೆ ಸ್ವಲ್ಪ ನೀರು ಚಿಮುಕ್ಸ್ಕೋಬೋದು. ಇದಿಷ್ಟು ಗೋಧಿ ಹಿಟ್ಟು ನಮಗೆ ಉಳೀತು. ಸ್ವಲ್ಪ ಅಕ್ಕಿ ಹಿಟ್ಟನ್ನು ನಾವು ಸರಿ ಮಾಡ್ಕೋಬೇಕಾದ್ರೆ ಉಳೀತಿದೆ, ಸ್ವಲ್ಪ ಉಳಿದಿದೆ. ಸಾಕು, ಇವಾಗ ಚೆನ್ನಾಗಿ ಕಲಿಸ್ಕೊಂಬಿಡೋಣ. ಇವಾಗ ಎಲ್ಲ ಚೆನ್ನಾಗಿ ಕಲಸಿದ್ದೀನಿ. ಇದೆ ನಮಗೆ ಗೋಧಿ ಹಿಟ್ಟಷ್ಟು ಖಾಲಿಯಾಗಿದೆ. ಅಕ್ಕಿ ನಾವು ಮುದ್ದೆ ಮಾಡ್ಕೋಬೇಕಾದ್ರೆ ಸ್ವಲ್ಪ ಸ್ಮೂತಾಗೆ ಮಾಡ್ಕೋಬೇಕು. ನಾನು ಸ್ವಲ್ಪ ನೀರು ಚಿಮುಕ್ಸ್ಕೊಂಡು ಇದನ್ನು ಕಲಿಸ್ಬೇಕಾಯ್ತು. ಹಾಗಾಗಿ ಇಲ್ಲಿ ಇದು ಇಷ್ಟು ಸ್ಮೂತಾಗಿ ಕಲಸಿದ್ದೀನಿ. ಇದು ಟೈಮ್ ಇದ್ದರೆ 10-20 ನಿಮಿಷ ನೆನೆಯಕ್ಕೆ ಬಿಟ್ಟರೆ ತುಂಬ ಚೆನ್ನಾಗಿ ಬರ್ತವೆ. ಒಂದು 10 ನಿಮಿಷ ನೆನೆಯಕ್ಕೆ ಬಿಟ್ಬಿಡೋಣ. ಇವಾಗ ಒಂದು 10 ನಿಮಿಷ ನೆನೆಯಕ್ಕೆ ಬಿಟ್ಟಿದ್ದೆ, ಚೆನ್ನಾಗಿ ನೆಂದಿದೆ. ಇವಾಗ ಸ್ವಲ್ಪ ನಾವು ಬೇಯೋಕ್ಕೆ ಸ್ವಲ್ಪ ಒಲೆ ಹಚ್ಕೊಂಡು ನೀರು ಇಟ್ಕೊಂಬಿಡೋಣ.
ಇಲ್ಲಿ ಒಲೆ ಹಚ್ಕೊಂಡು ನೀರು ಇಟ್ಟಿದ್ದೀನಿ, ಕಾಯಲಿ ನಮಗೆ. ಅಷ್ಟೊತ್ತಿಗೆ ಇಲ್ಲಿ ರೆಡಿ ಮಾಡ್ಕೊಂಬಿಡೋಣ. ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ನಾವು ಎಷ್ಟು ದೊಡ್ಡ ಕಡುಬು ಮಾಡ್ತೀವೋ ಅಷ್ಟು ನಾನು ತೊಗೊಂಡಿದ್ದೀನಿ. ಈ ಥರ ಒಂದು ಉಂಡೆ ಮಾಡ್ಕೊಂಡು ಸ್ವಲ್ಪ ಒಂದು 10 ನಿಮಿಷ 20 ನಿಮಿಷ ನೆನೆಯಕ್ಕೆ ಬಿಟ್ಟರೆ ತುಂಬ ಚೆನ್ನಾಗಿ ಬರ್ತವೆ. ಈ ಥರ ನಾವು ಒತ್ತುತ್ತಾ ಹೋಗ್ಬೇಕು. ತುಂಬ ಗಟ್ಟಿ ಆದ್ರೂ ಚೆನ್ನಾಗಲ್ಲ, ತೆಳ್ಳಗಾದ್ರೂ ಚೆನ್ನಾಗಿಲ್ಲ, ಕರೆಕ್ಟಾಗಿದೆ ಇದು. ನಾವು ಎಷ್ಟು ಸಾಧ್ಯನೋ ಅಷ್ಟು ತೆಳ್ಳಗೆ ಮಾಡ್ಕೋಬೇಕು. ಇನ್ನು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳೋಣ. ತೆಳ್ಳು ಮಾಡಿದಷ್ಟು ತಿನ್ಬೇಕಾದ್ರೆ ತುಂಬ ಚೆನ್ನಾಗಾಗುತ್ತೆ, ಗಟ್ಟಿ ಇದ್ರಷ್ಟು ಚೆನ್ನಾಗಿ ಅನಿಸಲ್ಲ. ಇವಾಗ ಇದೆ ಈ ಥರ ಮಾಡಿದ್ದೀನಿ. ಎಲ್ಲವನ್ನು ಒಂದು ಸ್ವಲ್ಪ ಅದೇ ಪ್ಲೇಟಾಗಿ ನಾನು ತುಪ್ಪ ಸವರಿದ್ದೀನಿ ತಟ್ಟೆಗೆ. ಈ ಥರ ಇಡೋಣ, ರೆಡಿ ಮಾಡ್ಕೊಳ್ಳೋಣ. ಇದೆ ತುಂಬ ಸುಲಭವಾಗಿ ಮಾಡ್ಬೋದು. ಇವಾಗ ಇಷ್ಟು ಒಂದ್ರ ಮೇಲೆ ಒಂದಿಟ್ಟು ಬೇಯಿಸ್ಬೋದು. ಇದೆ ನಾನಿನ್ನು ಸ್ವಲ್ಪ ಹಿಟ್ಟು ಉಳಿದಿದೆ, ಮಧ್ಯಾಹ್ನಕ್ಕೆ ಮಾಡ್ತೀನಿ ಇದನ್ನು. ಇವಾಗ ಇದು ನೀರಿಲ್ಲಿ ಕಾದಿದೆ, ಇಟ್ಬಿಡೋಣ. ಇಟ್ಟದನ್ನೇ ಮೇಲೆ ಈ ಥರ ಬಟ್ಟೆ ಕಟ್ಟಿಬಿಟ್ಟು ಬಟ್ಟೆ ಮೇಲಾದ್ರು ಹಾಕಿ ಬೇಯಿಸ್ಬೋದು. ಇವಾಗ ಈ ಥರ ನಾನು ಇಡ್ತಾ ಇದ್ದೀನಿ. ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿಬಿಡೋಣ. ಹಬೆ ಹೊರಕ್ಕೆ ಹೋಗ್ದಂಗೆ ಪ್ಲೇಟ್ ಮುಚ್ಚಿಬಿಟ್ಟು 12ರಿಂದ 15 ನಿಮಿಷ ಬೇಯಿಸೋಣ. ಇವಾಗ 15 ನಿಮಿಷ ಬೆಂದಿದೆ, ಗ್ಯಾಸ್ ಆಫ್ ಮಾಡಿಬಿಡೋಣ. ಇವಾಗ ತುಂಬ ಚೆನ್ನಾಗಿ ಬೆಂದಿದೆ, 15ರಿಂದ 16 ನಿಮಿಷ ಬೆಂದಿದೆ. ತಕ್ಕೊಂಬಿಡೋಣ ಪ್ಲೇಟಿಗೆ, ಎಲ್ಲವನ್ನು ತಕ್ಕೊಂಬಿಡೋಣ. ಇದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬೆಂದಿದೆ. 15ರಿಂದ 16 ನಿಮಿಷ ಬೇಯಿಸಿದ್ದೀನಿ, ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ಪ್ಲೇಟಿಗೆ ಹಾಕ್ಕೊಂಬಿಡೋಣ, ಊಟದ ತಟ್ಟೆಗೇ ಹಾಕ್ಕೊಳ್ಳೋಣ. ಬೆಳಗ್ಗೆ ಹೊತ್ತು ತಿಂದ್ಬಿಟ್ರೆ ಸಂಜೆವರೆಗೂ ಹಸಿವಾಗಲ್ಲ, ಅಷ್ಟು ಚೆನ್ನಾಗಿ ಒಳ್ಳೆ ಫುಡ್ ಇದು. ನಾವು ಅನ್ನ ಬೇರೆ ಅಕ್ಕಿ ಹಿಟ್ಟಿನ ಸರಿ ಮಾಡಿರೋದ್ರಿಂದ ತುಂಬ ಅದ್ಭುತವಾಗಿರುತ್ತೆ. ಪ್ಲೇಟಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ. ಇವಾಗ ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾವು ಮೆಂತ್ಯ ಚಟ್ನಿ ತುಂಬ ಕಾಂಬಿನೇಷನ್ ಇದು. ಇದು ಅಷ್ಟೇ ಎಲ್ದಿನೂ ಎಷ್ಟು ದಿನ ಬೇಕಾದ್ರೂ ಹೊರಗಡೆನೇ 8 ದಿನ ಇರುತ್ತೆ ಇದು ಚಟ್ನಿ, ಹಾಳಾಗಲ್ಲ. ಮೆಂತ್ಯ ಇರೋದ್ರಿಂದ ಒಂದು ವಾರ ನಾವು ಮೆಣಸಿನ್ಕಾಯಿ ಹುರಿದಿರೋದ್ರಿಂದ ಒಂದು ವಾರದವರೆಗೂ ಇಟ್ಕೋಬೋದು. ಇದು ನಾವು ತಿಂಗಳಾನುಗಟ್ಲೆನೂ ಇಟ್ಕೋಬೋದು. ಇದು ತುಂಬ ಅದ್ಭುತ ಟೇಸ್ಟ್. ಇದಕ್ಕೇ ನೀರು ಹಾಕ್ಕೊಂಡು ಸ್ವಲ್ಪ ಕಲಿಸ್ಬೋದು, ನೀರು ಹಾಕ್ಕೊಂಡು ತಕ್ಷಣ ರುಬ್ಕೋಬೋದು. ತಿಂಗಳಾನುಗಟ್ಲೆ ಇಲ್ಲಿ ಹೊರಗಡೆನೇ ಒಂದು ವಾರ ಇಟ್ಕೊಂತಾರೆ ಇದನ್ನು ರುಬ್ಬಿರೋದು, ನೀರು ಹಾಕಿ ರುಬ್ಬಿರೋದನ್ನು. ಸ್ವಲ್ಪ ನಾನು ಇನ್ನೂ ಸ್ವಲ್ಪ ಹುಣಸೆ ರಸ ಎಲ್ಲ ಕಡಿಮೆ ಇತ್ತು ಹಾಕ್ಕೊಂಡಿದ್ದೀನಿ. ಇದಕ್ಕೆ ತುಪ್ಪ ಕಾಂಬಿನೇಷನ್, ತುಪ್ಪ ಬರೀ ತುಪ್ಪದಲ್ಲೇನೂ ಅದಕ್ಕೇನು ತಿನ್ಬೋದು. ಇದು ತುಪ್ಪದಲ್ಲೂ ಹಾಕ್ಕೊಂಡು ತಿನ್ಬೋದು.
ಹಾಗೇನೂ ತಿನ್ಬೋದು. ತುಪ್ಪದಲ್ಲಿ ಅದ್ಕೊಂಡು ತಿಂತಾಯಿದ್ರೆ ಅದ್ಭುತ, ಅಷ್ಟೇ ಹೆಲ್ದಿ ಫುಡ್ಡು. ಬೆಳಗ್ಗೆ ಬೆಳಗ್ಗೆನೇ ಈ ಥರ ಉಸ್ರು ಕಡುಬು ಅಂತಾರೆ ಇಲ್ಲಿ ಕಡೆ ಎಲ್ಲ, ಬಟ್ಲು ಕಡುಬು. ದಾವಣಗೆರೆ ಕಡೆ ಬಂತಂದರೆ ಬಟ್ಲು ಕಡುಬು ಬೆಳಗ್ಗೆನೇ ಬಾಣಂತಿಯರಿಗೆ, ಮೆಚರ್ಡಾದ ಮಕ್ಕಳಿಗೆ ಎಲ್ಲ, ದೊಡ್ಡ ದೊಡ್ಡ ಆಪ್ರೇಷನ್ ಆದವರಿಗೆಲ್ಲ ಕೊಡೋವಂಥ ಫುಡ್ ಇದು. ಇದಕ್ಕೆ ನಾವು ಉದ್ದಿನಬೇಳೆ ಎಲ್ಲ ಹಾಕಿ ಮಿಷಿನಿಗೆ ಹಾಕ್ಸಿರ್ತೀವಿ. ಹಾಗಾಗಿ ಇಲ್ಲಿ ತುಪ್ಪದಲ್ಲಿ ಅದ್ದದ್ಕೆಂದು ಬೇಕಂದರೆ ಸ್ವಲ್ಪ ಚಟ್ನಿ ಬಾಯಿಗೆ, ಕೆಲವ್ರಿಗೆ ತುಪ್ಪದಲ್ಲೇ ತಿನ್ನೋಕ್ಕಾಗಲ್ಲ, ಹಾಗಾಗಿ ಮೆಂತ್ಯ ಚಟ್ನಿ ಇಂಥ ಶುಗರ್ನರಿಗೆ ಹೆಲ್ದಿ ಫುಡ್ ಇದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.